ಇನ್ನೊಂದು ಸರ್, ಹೇಗಿರುತ್ತೆ ನಿಮ್ಮ ಆರ್ಮಿ ಲೈಫು? ಯಾವ ರೀತಿ ಅಂದರೆ ಈಗ ನೀವು ಅಟ್ಯಾಕ್ಸ್ ಈ ರೀತಿ ಸಡನ್ನಾಗಿ ಆದಾಗ ನಿಮ್ಗೆ ನೀವು ಏನೆಲ್ಲ ಮಾಡಬೇಕಾಗುತ್ತೆ? ಏನು ಪ್ರೊಸೀಜರು ಏನು, ಹೇಗೆ ನೀವು ಸಡನ್ನಾಗಿ ಆ್ಯಕ್ಷನ್ ತೊಗೋಬೋದಾ? ಈಗ ಶೂಟೌಟ್ ಆಗ್ತಾ ಇದೆ ಅಂದರೆ ನೀವೇನಾದರೂ ಡಿಸಿಷನ್ ಮಾಡ್ಬೋದಾ ಹೇಗೆ?
ಮೇಡಮ್, ನಮಗೆ ಫ್ರೀ ಹ್ಯಾಂಡ್. ಕೌಂಟ್ರ್ ಆದಾಗ, ಆ್ಯಂಬುಷಸ್ ಆದಾಗ we are free hand to fire them. ಯಾರು ಇದ್ದಾರೆ ಯಾರಿದ್ದಾರೆ ಅನ್ನೋದೇನೂ ಇಲ್ಲ ನಮಗೆ. ಎಸ್ಪೆಷಲಿ ಆರ್ಮಿಯವ್ರಿಗೆ. ನಾವು ಈಗ ಆಂಬುಷ್ ಆಗಿದೆ, ನಮ್ಮೇಲೆ ಫೈರ್ ಆಗಿದೆ ಅಂದರೆ ನಾವು ಇಮಿಡಿಯೇಟಾಗಿ ಫೈರ್ ಮಾಡ್ತೀವಿ. ನಮ್ಮ ಪ್ರಾಣ ಇಂಪಾರ್ಟೆಂಟು. ಅವನಿಗೂ ಅಷ್ಟೇ, ಅವನ ಪ್ರಾಣ ಇಂಪಾರ್ಟೆಂಟು. ಅವನು ಯೋಚನೆ ಮಾಡಲ್ಲ ನಮ್ಮಲ್ಲಿ ಮುಸ್ಲಿಮ್ರಿದ್ದಾರಾ ಹಿಂದೂ ಇದ್ದಾರಾ ಅಂತ ಯೋಚನೆ ಮಾಡಲ್ಲ ಆರ್ಮಿಯವರು ಇದ್ದಾಗ. ಇಲ್ಲ ನಮ್ಮವ್ರಿಗೂ ಅಷ್ಟೇ, ನಮ್ಮವರು ಇಲ್ಲಿ ಮುಸ್ಲಿಮ್ಸ್ ಅಂದವ್ರಿಗೂ ಅಷ್ಟೇ, ಅವ್ರ ಪ್ರಾಣ ಅವ್ರಿಗೆ ಇಂಪಾರ್ಟೆಂಟು.
ನೀವಿದ್ದಾಗ ಯಾವ್ದಾದ್ರು ಅಟ್ಯಾಕ್ಸ್ ಆಗಿತ್ತು?
ತುಂಬ ಅಟ್ಯಾಕ್ ಆಗಿದೆ, ತುಂಬ ನಾವು ತುಂಬ ಮಾಡಿದ್ದೀವಿ, ಆಪ್ರೇಷನ್ಸ್ ನಡೀತಾನೆ ಇರುತ್ತೆ.
ಯಾವುದು ತುಂಬ ತುಂಬ ಮೆಮೊರೇಬಲ್ ಅಂತ ಅನಿಸಿದ್ದು ಯಾವುದು ಸರ್ ನಿಮಗೆ?
ಮೇಡಮ್, ನಾವು ತುಂಬ ಮೆಮೊರಬಲ್ ಆಗಿದ್ದು ನನಗೆ ಅಸ್ಸಾಮಲ್ಲಿ ಒಂದು ಫಸ್ಟ್ ನಮ್ಮ ಲೈಫಲ್ಲಿ ಫಸ್ಟ್ ಆಪ್ರೇಷನ್ಸ್ ಆಯಿತು. ಅದರಲ್ಲಿ ಒಂದು ನಾಲ್ಕು ಜನ ನೋಡಿದ್ದು. ಆ ಆಪ್ರೇಷನ್ ನನಗೆ ತುಂಬ memorable. Each and every one memorable ನಮಗೆ. ಯಾಕಂದರೆ ನಾವು ಕು ಮಚಿಲ್ ಸೆಕ್ಟ್ರಲ್ಲಿ ಆಪ್ರೇಷನ್ಸ್ ಆಯಿತು, ಹದಿನೆಂಟು ಜನ ಏನೋ ಬಂದಿದ್ರು ಒಳಗಡೆಗೆ. ಅದರಲ್ಲಿ ಅವ್ರನ್ನ ಹಿಡ್ದಾಕ್ದಾಗ, ಅವ್ರನ್ನ ಹೊಡೆದಾಗ ಅದು ಒಂದು ಮೆಮೊರೇಬಲೇ ನಮಗೆ. ಮೆಮೊರೇಬಲ್ ಅಂತಂದರೆ ನಮ್ಗೆ ಹೋಗಿ ಬರೋದೇ ನಮಗೆ ದೊಡ್ಡ ಕಷ್ಟ.
ಹ್ಮ್
ನಾವು ಅವ್ರನ್ನ ಹೊಡೆಯೋದು ನಮಗೆ ಹೊಡೆದಾಗಂತೂ ನಮಗೆ ಆನಂದ.
ಹ್ಮ್
ನಾವು ಹೋಗಿರೋ ಕಷ್ಟ ಬಿದ್ದಿದ್ದಕ್ಕೆ ಅದೊಂದು ನಮಗೆ ಒಂದು ಸಕ್ಸಸ್ ಸಿಕ್ತಲ್ಲ ಅನ್ನೋದು.
ಭಯ ಅನ್ನೋದು ಇರ್ತಿರ್ಲಿಲ್ವಾ ಸರ್? ಏನು?
ಭಯ ಅನ್ನೋದು ಬರಲ್ಲ ಮೇಡಮ್. ಭಯ ಅನ್ನೋದಕ್ಕೆ ನಾವು ಒಂದು ಹತ್ತು ಜನ ಹೋಗ್ತೀವಿ ಅಂತ ಒಟ್ಟಿಗೆ ಹೋಗ್ತೀವಿ, ಆ ಭಯ ಅನ್ನೋದು ಬರಲ್ಲ ನಮಗೆ. ಒಬ್ರಿಗೊಬ್ರು ಕಾಪಾಡೋದೇ ನಮ್ಮ ಕೆಲಸ.
ಹ್ಮ್
ನಾವು ಒಬ್ರು ಮುಂದೆ ಹೋಗ್ತಾ ಇದ್ದಾರೆ ಅಂತಂದರೆ ಅವ್ನು ಹಿಂದೆ ಇರೋನು ಅಬ್ಸರ್ವ್ ಮಾಡ್ತಾ ಇರ್ತಾನೆ.
ಹ್ಮ್
ನಾವು ಮುಂದೆ ಒಬ್ಬ ನಿಂತಿದ್ದಾನೆ ಅಂತಂದರೆ ಅವ್ನು ಹಿಂದೆ ಇರೋನು ಸುತ್ತು ಅಬ್ಸರ್ವ್ ಮಾಡ್ತಾನೆ. ಯಾಕಂದರೆ ಅವ್ನು ಕರೆಕ್ಟ್ ದಾರೀಲಿ ಹೋಗಬೇಕು.
ಹ್ಮ್
ಅವ್ನು ನಾವು ಅಬ್ಸರ್ವ್ ಮಾಡಿದ್ರೆ ಮಾತ್ರ ಅವ್ನು ಕರೆಕ್ಟ್ ದಾರಿಗೆ ಹೋಗೋದು. ಆ ಥರ ನಾನು ಎಷ್ಟೋ ಕಡೆಗೆ ಮುಂದೆ ಹೋಗಿದ್ದೀನಿ, ಹಿಂದೆ ಇದ್ದೀನಿ, ನಮ್ಮ ವೆಯ್ಟ್ ಎತ್ಕೊಂಡು ಹೋಗ್ಬೇಕು ಎಲ್ಲ ಇರುತ್ತೆ.
ಸರ್, ಇನ್ನೊಂದು, ಇವಾಗ ಪಾಕಿಸ್ತಾನ ಡಿನೈ ಮಾಡ್ತಾ ಇರೋದು, ನಾವು ಕುಮ್ಮಕ್ಕು ಕೊಟ್ಟಿರೋರು ಅಂತ ಅಲ್ಲ, ಇವರು ಬೇರೆನೇ ಉಗ್ರರು ಟಿ ಆರ್ ಎಫ್ ಅನ್ನುವಂಥ ಪಡೆಯಿಂದ ಬಂದು ಮಾಡಿದ್ದಾರೆ ಅಂತ. ನೀವ್ ಏನ್ ಹೇಳ್ತೀರಿ ಇದಕ್ಕೆ ಅಂತ?
ಮೇಡಮ್, ಅವರು ಫಂಡ್ ಸಪ್ಲೈ ಮಾಡಲಿಲ್ಲ ಅಂದರೆ ಯಾರು ಕೊಡ್ತಾರೆ ಅವ್ರಿಗೆ? ಅವರೇ ಅದಕ್ಕೆಲ್ಲ ಕಾರಣ. They need to give fund, ಅವ್ರನ್ನ ಮಾಡಲೇಬೇಕು.
ಅಂದ್ರೆ ಈ ಭಾರತ ಅಟ್ಯಾಕ್ ಮಾಡಬಾರ್ದು ಅನ್ನುವಂಥ ಒಂದು ದೃಷ್ಟಿಯಿಂದ ಅವರು ಆ ರೀತಿ ಹೇಳಿಕೆ ಕೊಡ್ತಿದ್ದಾರೆ ಹೇಗೆ ಅಂತ?
ಮೇಡಮ್, ಏನಂತಂದರೆ ಈಗ ಕೆಲವು ಮುಸ್ಲಿಂ ರಾಷ್ಟ್ರಗಳೆಲ್ಲನೂ ಈ I S I S ಅವರೆಲ್ಲನೂ ನಮ್ಮನ್ನು ವೀಕ್ ಮಾಡೋದಕ್ಕೆ ಒಂದೇ ಕಾರಣ. ಏನು ಮಾಡಬೇಕು ನಮ್ಮನ್ನು? ನಾವು ಗ್ರೋತ್ ತುಂಬ ಗ್ರೋತ್ ಆಗ್ತಿದೆ, ನಮ್ಮನ್ನು ಎಲ್ಲಿ ವೀಕ್ ಮಾಡ್ಬೋದು? ಎಕಾನಮಿ ವೀಕ್ ಮಾಡಬೇಕು.
ಹ್ಮ್
ಎಕಾನಮಿ ವೀಕ್ ಮಾಡಿದಾಗೆ ನಾವು ಇಲ್ಲೆಲ್ಲೋ ಕೆಳಗಡೆ ಸ್ವಲ್ಪ ತೊಂದರೆಗೆ ಸಿಕ್ಕಾಕೊಳ್ತೀವಿ.
ಹ್ಮ್
ಇವಾಗ ನಮ್ಮ ಹತ್ರ ದುಡ್ಡಿಲ್ಲ ಅಂತಂದಾಗಲ್ವ, ಅವರು ಸಾಮಾನ್ಯವಾಗಿ ಅವರೆಲ್ಲ ಜಾಸ್ತಿ ಇದು ಮಾಡೋದು ಗಾಯಾಳುಗಳನ್ನೇ ಮಾಡೋದು.
ಹೌದು. ಹ್ಮ್
ಇವಾಗ ಒಬ್ರಿಗೆ ತೊಂದರೆ, ಇವಾಗ ಒಂದು ಎಚ್ಚರಿಕೆ ಕೊಡೋಕ್ಕೋಸ್ಕರ ಸಾಯಿಸಿದ್ದಾರೆ, ಮಿಕ್ಕಿದವ್ರನ್ನೆಲ್ಲ ಏನು ಮಾಡ್ತಾರೆ, ಗಾಯಾಳುಗಳು ಮಾಡ್ತಾರೆ. ಗಾಯಾಳು ಮಾಡಿದಾಗ ಎಕ್ಸ್ಪೆನ್ಸಸ್ ಜಾಸ್ತಿ ಆಗುತ್ತೆ. ಎಕಾನಮಿ ವೀಕ್ನೆಸಸ್ ಜಾಸ್ತಿ ಆದಾಗ ನಮ್ಮನ್ನು ವೀಕ್ ಮಾಡೋದಕ್ಕೋಸ್ಕರನೇ ಅವ್ರು ಮಾಡೋದು ಇದು.
ಹ್ಮ್
ಅವ್ರಿಗಿಂತ ಮೇಲೆ ಬರಬಾರ್ದು, ಆ ಒಂದು ಧರ್ಮ ಅದು ಬಿಟ್ಟರೆ ಬೇರೆ ಏನೂ ತಲೆ ಇಲ್ಲಲ್ಲ ಅವ್ರದ್ದು.
ಹ್ಮ್
ಇದಕ್ಕೆಲ್ಲ ಬೇರೆ ರಾಷ್ಟ್ರಗಳು ಕುಮ್ಮಕ್ಕು ಕೊಡ್ತಾರೆ, ಅದು ನಮಗೆ ಗೊತ್ತಿರಲ್ಲ.
ಹ್ಮ್
ಬಟ್ ಒಂದು ನಮ್ಮನ್ನು ಡೆವಲಪ್ ಆಗಕ್ಕೆ ಬಿಡಬಾರ್ದು, ನಾವು ಸಾಯಿಸಬೇಕು, ನಮ್ಮ ಧರ್ಮ ಉಳಿಸ್ಕೋಬೇಕು, ಅದೊಂದೇ ಅವ್ರ ಮನಸ್ಸಲ್ಲಿರೋದು.
ಹ್ಮ್ ಹ್ಮ್ ಹ್ಮ್
ಅವ್ರ ಬ ಅವ್ರ ಇದರಲ್ಲಿ ಇರೋದೇ ಅದು ಧರ್ಮ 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 ಅನ್ನೋದು.
ಹ್ಮ್ ಹ್ಮ್ ಸೊ ನಿಮಗೆ ಈ ಒಂದು ಅಟ್ಯಾಕ್ನ ನೋಡಿದಂಥ ಸಂದರ್ಭದಲ್ಲಿ ನಮ್ಮ ಭಾರತದ ಹಿಂದೂಗಳನ್ನ ನೆನೆಸ್ಕೊಂಡು ಏನ್ ಅನ್ಸ್ತು ಸರ್?
ಅಂಧ ಧರ್ಮೀಯರವ್ರು ಅಷ್ಟೇ. ನಮ್ಮ ಭಾರತ ಹಿಂದೂಗಳನ್ನ ನೆನೆಸ್ಕೊಂಡ್ರೆ ನಮ್ಗೆ ಬೇಜಾರಾಗುತ್ತೆ. ಏನು ಅಂತಂದರೆ, ಮೊದಲೇ ಹೇಳ್ದಂಗೆ ನಾನು, ನಾವು ನಮ್ಮಲ್ಲಿ ನಾವೇ ಕಿತ್ತಾಡ್ಕೊಳ್ತಾ ಇರ್ತೀವಿ. ನಾವು ಎಲ್ಲಿವರೆಗೂ ನಾವು ನಮ್ಮನ್ನು ಕಿತ್ ಜಗಳ ಆಡ್ದಿರ ನಮ್ಮನ್ನು ನಾವು ಒಟ್ಟಿಗೆ ಒಂದು ಯೂನಿಟಿ ಥರ ಮಾಡ್ಕೊಂಡೋದ್ರೆ ಹಂಡ್ರೆಡ್ ಪರ್ಸೆಂಟ್ ನಮಗೆಲ್ಲೋ ಸಕ್ಸಸ್ ಆಗುತ್ತೆ. ಇಂಥವ್ರು ಎಲ್ಲೂ ಬರೋದಕ್ಕೆ ಆಗಲ್ಲ. ಇದೇ ನಮ್ಮಲ್ಲಿರೋ ವೀಕ್ನೆಸ್, ಮೇಯ್ನ್ ವೀಕ್ನೆಸ್ ಇದೇನೆ. ನಾವು ದುಡಿಬೇಕು, ನಮ್ಮ ಮಕ್ಕಳು ಚೆನ್ನಾಗಿರಬೇಕು ಅನ್ನೋ ಯೋಚನೆ ಒಂದು ಬಿಟ್ಬಿಟ್ಟು ನಾವು ದೇಶ ಸ್ವಾಭಿಮಾನ ಅನ್ನೋದು, ನಮ್ಮ ಧರ್ಮ ಅನ್ನೋದನ್ನು ನಡ್ಸ್ಕೊಂಡೋದ್ರೆ ಎಲ್ಲೋ ಒಂದು ಕಡೆ ನಮ್ಮ ದೇಶ ಎಲ್ಲೋ ಸೇರ್ತಿತ್ತು.
ಹ್ಮ್.
ಸಣ್ಣ ಪುಟ್ಟಕ್ಕೆಲ್ಲ ನಮ್ಮಲ್ಲಿ ಜಾತಿಗಳನ್ನ ತರ್ತೀವಿ, ರಿಸರ್ವೇಷನ್ಸ್ ಕೊಡ್ತೀವಿ, ಎಲ್ಲ ಕೊಡ್ತೀವಿ, ಬಟ್ ಬೇರೆ ಎಲ್ಲೂ ಕೊಡಲ್ಲ ಅದನ್ನು. ಈ ಥರ ಆದಾಗ ಯಾರು ನೋಡ್ತಾರೆ ಹೇಳಿ? ಧರ್ಮ ಅನ್ನೋದನ್ನು ಮಾತ್ರ ನೋಡಿದ್ರಲ್ಲ ಅವರು, ನಾವು ಯಾಕೆ ನೋಡಬಾರ್ದು?